ಇಷ್ಟು ದಿನ ನಿಜವಾಗ್ಲೂ ನಾನು ಒಂದು ಅನ್ಕೊಂಡಿದ್ದೆ, ಅದೇನು ಅಂತ ಹೇಳಿದ್ರೆ ಶಿವ ಪಾರ್ವತಿ, ಬ್ರಹ್ಮ ಸರಸ್ವತಿ, ವಿಷ್ಣು ಲಕ್ಷ್ಮಿ, ರಾಮ ಸೀತಾ, ಅದೇ ರೀತಿ ಗಿಲ್ಲಿ ಕಾವ್ಯ ಅಂತ. ಬಟ್ ಯಾಕೋ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ರೆ ಅದಕ್ಕೂ ಇದಕ್ಕೂ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ ಅನಿಸುತ್ತೆ. ಎಷ್ಟು ಜನನ ನಾಮಿನೇಷನ್ಸ್ ಮಾಡಬೇಕು ಅಂತ ಅಧಿಕಾರನೂ ಬಿಗ್ ಬಾಸ್ ಕೊಡುತ್ತಂತೆ. ಸೊ ಇದೆಲ್ಲೋ ಒಬ್ಬ ಪರ್ಸನ್ಗೆ ಫೇವರ್ ಮಾಡ್ದಂಗೆ ಅನಿಸ್ತಿದೆ, ಎವಿಡೆಂಟಾಗಿ ನಮಗೆ ಕಾಣಿಸ್ತಿದೆ. ಸೊ ಇದು ಒಂದು ಕಡೆ ಇರೋಣ. ನನಗೆ ಇನ್ನೊಂದು ಕಡೆ ಬಿಗ್ ಬಾಸ್ ಒಂದೊಂದು ಟೈಮ್ ಯಾಕೆ ಫೇಕ್ ಅನ್ಸ್ಬಿಡುತ್ತೆ ಅಂತ ಹೇಳಿದ್ರೆ, ಸೊ ನಾನು ನೀಟಾಗಿ ನನ್ಗೆ ಅನ್ಸಿದ ಅನಾಲಿಸಿಸ್ ನಿಮ್ಗೆ ಹೇಳ್ತೀನಿ, ನೀಟಾಗಿ ಕೇಳ್ಕೊಡಿ. ಎಲ್ಲರೂ ಸೇರಿ ಬೇಕಂತಾನೆ ಒಂದು ಟಾರ್ಗೆಟ್ ಮಾಡ್ತಿದ್ರ, ಆ ಟಾರ್ಗೆಟ್ ಮಾಡೋದಕ್ಕೆ ಕಾರಣ ಕೂಡ ಆ ಟೀಮ್ ಕಡೆಯಿಂದ ಏನಾದರೂ ಅವ್ರಿಗೆ ಇನ್ಪುಟ್ ಹೋಗಿದೆ ಅಂತ ನನ್ಗೆ ಅನ್ಸುತ್ತೆ. ಬಟ್ ರಕ್ಷಿತನ ನಾವು ಬೇಡ ಅಂತ ಹೇಳೋಕ್ಕಾಗಲ್ಲ. ಅವ್ರಿಗೆ ಯಾವ ಥರ ಅಂತ ಹೇಳಿದ್ರೆ, ಇವಾಗೇನೋ ಒಂಚೂರು ಒಂದು ಸಿಚುವೇಶನ್ಸ್ ಬಂದಾಗ ಮುಖಾಮುಖಿ ತಪ್ಪಾಗಿ ಮಾತಾಡ್ಬಿಡ್ತಾಳೆ, ಎದುರುಗಡೆ ಮಾತಾಡ್ತಾಳೆ. ಬಟ್ ಇಂಡೈರೆಕ್ಟ್ ಆಗಿ ಯಾವತ್ತು ಗಿಲ್ಲಿ ಬಗ್ಗೆ ಆಗಿರ್ಬೋದು, ಅವರ ಒಂದು ಫ್ರೆಂಡ್ಶಿಪ್ ಬಗ್ಗೆ ಆಗಿರ್ಬೋದು, ಯಾವುದೋ ಕೆಟ್ಟದಾಗ ಮಾತಾಡಲ್ಲ. ಪ್ರತಿ ಸಲನೂ ಗಿಲ್ಲಿಗೆ ಅವ್ರಿಗೆ ಸ್ಟ್ಯಾಂಡ್ ತಗೊಂಡಿದ್ದಲ್ಲ. ಫಾರ್ ಎಕ್ಸಾಂಪಲ್ ಲಾಸ್ಟ್ ವೀಕು ಗಿಲ್ಲಿ ಜೊತೆ ಇರೋರೇ ಅವ್ರ ಬೆನ್ನಿಗೆ ಚೂರಿ ಆಗ್ತಿರೋದು, ಈ ಒಂದು ಪ್ರೋಸೆಸ್ ನಿಮ್ಗೆ ಯಾವ ಥರ ಅನ್ನಿಸ್ತು? ಅದೇ ರೀತಿ ಡೆವಿಲ್ ಅವ್ರು ಚೂಸ್ ಮಾಡ್ಕೊಂಡಿರುವಂತಹ ಡೆವಿಲ್ ಕ್ಯಾಪ್ಟನ್ ಚೈತ್ರ ಕುಂದಾಪುರ ಅವರ ಒಂದು ಆಯ್ಕೆ, ನಾಮಿನೇಷನ್ಸ್ ಮಾಡೋದಕ್ಕೆ ಅವರ ಒಂದು ಆಯ್ಕೆ. ಹಲೋ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿರೋ ಫಸ್ಟ್ ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು 25 ಲೈಕ್ಸ್ ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ವಿಚಾರ ಏನು ಅಂತ ಹೇಳಿದ್ರೆ, ನಾಮಿನೇಷನ್ ಪ್ರಕ್ರಿಯೆ ಕಂಪ್ಲೀಟ್ ಆಗಿದೆ. 9 ಜನ ನಾಮಿನೇಷನ್ಸ್ ಆಗಿದ್ದಾರೆ. ಆಲ್ಮೋಸ್ಟ್ ಯಾರಿಗೆಲ್ಲ ನಾಮಿನೇಷನ್ಸ್ ಮಾಡೋದಕ್ಕೆ ಚಾನ್ಸ್ ಸಿಕ್ಕಿತ್ತೋ ಗಿಲ್ಲಿ ಅವ್ರನ್ನ ಟಾರ್ಗೆಟ್ ಮಾಡ್ದಂಗೆ ಕಾಣಿಸ್ತು, ಅದ್ರ ಬಗ್ಗೆ ಮಾತಾಡ್ತೀನಿ. ಈ ಒಂದು ಪ್ರೋಸೆಸ್ ಅಲ್ಲಿ ಎಲ್ಲದಕ್ಕಿಂತ ಹೈಲೈಟ್ ಆಗಿ ಕಾಣಿಸಿತ್ತು ಈ ಡೆವಿಲ್ ಕ್ಯಾಪ್ಟನ್ ಅವರು. ಡೆವಿಲ್ ಕ್ಯಾಪ್ಟನ್ ಅವ್ರು ಯಾರು ಅಂತ ಹೇಳಿದ್ರೆ ನಮ್ಮ ಚೈತ್ರ ಕುಂದಾಪುರ ಅವರು. ಅವ್ರನ್ನ ಯಾಕೆ ಡೆವಿಲ್ ಕ್ಯಾಪ್ಟನ್ ಅಂತಿದ್ದೀನಿ ಅಂತ ಹೇಳಿದ್ರೆ, ಪಾಪ ಚೆನ್ನಾಗಿದ್ದಂತಹ ಸ್ಪಂದನ ಕ್ಯಾಪ್ಟನ್ಶಿಪ್ನ ಕಿತ್ಕೊಂಡು ಚೈತ್ರ ಅವ್ರಿಗೆ ಕ್ಯಾಪ್ಟನ್ ಮಾಡಿದ್ದಾರೆ. ಅದಕ್ಕೆ ಅವ್ರನ್ನ ನಾನು ಡೆವಿಲ್ ಕ್ಯಾಪ್ಟನ್ ಅಂತಾನೆ ಕರೀತಾ ಇದ್ದೀನಿ. ಡೆವಿಲ್ ಅವರು ಅವ್ರಿಗೆ ಖುದ್ದಾಗಿ ಕೆಲವೊಂದು ಅಧಿಕಾರ ಕೊಟ್ಟಿದ್ರು. ಅಧಿಕಾರ ತುಂಬಾ ಚೆನ್ನಾಗಿ ಬಳಕೆ ಮಾಡ್ಕೊಂಡಿದ್ದಾರೆ ಅನಿಸ್ತು. ಇನ್ನೊಂದ್ ಕಡೆ ಎಲ್ಲೋ ಪಾರ್ಶಿಯಾಲಿಟಿ ತೋರಿಸಿದ್ರು ಅನಿಸ್ತು. ಯಾಕಂತ ಹೇಳಿದ್ರೆ ಅವ್ರಿಗೆ ಕೊಟ್ಟಂತಹ ಅಧಿಕಾರ ಏನು ಅಂತ ಹೇಳಿದ್ರೆ, ಸ್ಪೆಷಲ್ ಪವರ್ ಏನು ಅಂತ ಹೇಳಿದ್ರೆ, ಆ ಒಂದು ಕ್ಯಾಪ್ ಇರುತ್ತೆ 0 to 5 caps. So ನಾವು ಯಾರನ್ನ ಚೂಸ್ ಮಾಡ್ಕೊಂತಾರೆ ಅವ್ರಿಗೆ ಎಷ್ಟು ಜನನ ನಾಮಿನೇಟ್ ಮಾಡಬೇಕು ಅಂತ ಒಂದು ಅಧಿಕಾರ ಕ್ಯಾಪ್ಟನ್ ಚೈತ್ರ ಅವ್ರಿಗೆ ಕೊಡೋ ಒಂದು ಅಧಿಕಾರ ಕೊಟ್ಟಿದ್ರು. ಸೊ ಅದರಲ್ಲಿ ಇಬ್ಬರಿಗೆ ಮಾತ್ರ ಅವರು 0 ಕ್ಯಾಪ್ಸ್ ಕೊಟ್ಟರು, ಅಶ್ವಿನಿ ಅವರಿಗೆ ಮತ್ತೆ ರಕ್ಷಿತ್ ಅವ್ರಿಗೆ. ಅವ್ರಿಗೆ 0 ಕ್ಯಾಪ್ ಕೊಟ್ಬಿಟ್ಟು, 0 ಕ್ಯಾಪ್ ಮೀನ್ಸ್ ಅವ್ರು ಯಾರನ್ನೇ ಆಗಲಿ ನಾಮಿನೇಷನ್ಸ್ ಮಾಡೋ ರೀತಿ ಇಲ್ಲ. ಅದಕ್ಕೆ ಅವರು ಕೊಟ್ಟಂತಹ ಕೆಲವೊಂದು ರೀಸನ್ಸ್ ಎಲ್ಲ ವ್ಯಾಲಿಡ್ ಅನಿಸ್ತು. ಅದೇ ರೀತಿ ಇಬ್ಬರಿಗೆ ಮಾತ್ರ 4 ಜನನ ನಾಮಿನೇಷನ್ಸ್ ಮಾಡೋ ಒಂದು ಪವರ್ ಕೊಟ್ಟಿದ್ದಾರೆ, ಅದ್ಯಾರು ಅಂತ ಹೇಳ್ತೀನಿ. ಅದೇ ರೀತಿ ಕೆಲವರಿಗೆ ಒಬ್ಬರನ್ನ ಮಾಡೋದಕ್ಕೆ, ಕೆಲವೊಬ್ಬರನ್ನ ಇಬ್ಬರಿಬ್ಬರು ಮಾಡೋದಕ್ಕೆ, ಒಬ್ಬರಿಗೆ ಮಾತ್ರ 3 ಜನ ನಾಮಿನೇಷನ್ಸ್ ಮಾಡೋದಕ್ಕೆ ಕೆಲವೊಂದು ಅಧಿಕಾರ ಕೊಟ್ಟಿದ್ದಾರೆ. ಪರವಾಗಿಲ್ಲ ಅನಿಸ್ತು ನನಗೆ. ಯಾರನ್ನೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ರು ಅಂದ್ರೆ ಅವ್ರ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ರೀಸನ್ಸ್ ಕರೆಕ್ಟಾಗಿ ಯಾರು ಕೊಡ್ತಾರೋ ಅವ್ರಿಗೆಲ್ಲ ಮಲ್ಟಿಪಲ್ ಚಾನ್ಸ್ ಕೊಟ್ಟಿದ್ರು, ಮಲ್ಟಿಪಲ್ ಪೀಪಲ್ಸ್ನ ನಾಮಿನೇಷನ್ಸ್ ಮಾಡೋದಕ್ಕೆ ಒಂದು ಚಾನ್ಸ್ ಕೊಟ್ಟಿದ್ರು. ಅದೆಲ್ಲ ನಂಗೆ ಇಷ್ಟ ಆಯಿತು. ಯಾರು ಮಾತಾಡೋಕ್ಕೆ ಅಷ್ಟು ಒಂದು ಕೇಪಬಿಲಿಟಿ ಇಲ್ವೋ, ಕೆಲವೊಬ್ರು ಯಾರೆಲ್ಲ ಪರ್ಸನಲ್ ಆಗಿ ತಗೊಂಡು ನಾಮಿನೇಷನ್ಸ್ ಮಾಡ್ತಾರೋ ಅವ್ರಿಗೆಲ್ಲ ಒಂದೇ ಕೊಟ್ಟಿದ್ರು. ಬಟ್ ಒಂದು ಕೊಟ್ಟಾಗ ಕೂಡ ಅವ್ರು ಮಾಡಿದ್ದು ಅದೇ. ಇವಾಗ ಡೈರೆಕ್ಟಾಗಿ ಲ್ಯಾಕ್ ಮಾಡೋದು ಬೇಡ, ಯಾರೆಲ್ಲ ನಾಮಿನೇಷನ್ಸ್ ಆಗಿದ್ದಾರೆ, ಯಾರು ಯಾರನ್ನ ಮಾಡಿದ್ರು ಮಾತಾಡಬೇಡ. ಅಂದ್ರೆ ಎಲ್ಲರೂ ನೆನೆ ಎಪಿಸೋಡ್ ನೋಡಿರ್ತೀರ. ನೆನೆ ಎಪಿಸೋಡ್ ಆದ್ಮೇಲೆ ಏನಾಯ್ತು, ಸೊ ಯಾರನ್ನೆಲ್ಲ ಮಾಡಿದ್ದಾರೆ ಅಂತ ಹೇಳಿದ್ರೆ, ಡೆವಿಲ್ ಕ್ಯಾಪ್ಟನ್ ಆದ ಚೈತ್ರ ಅವರು ರಾಶಿಕ್ ಅವರಿಗೆ ಒಂದು ಚಾನ್ಸ್ ಕೊಡ್ತಾರೆ, ಒಬ್ಬರನ್ನ ನಾಮಿನೇಷನ್ಸ್ ಮಾಡ್ಬೇಕಂತ ಒಂದು ಟೋಪಿ ಹಾಕ್ತಾರೆ. ಅವ್ರನ್ನ ಬೇರೆ ಯಾರನ್ನೂ ಚೂಸ್ ಮಾಡ್ಕೊಳಲ್ಲ, ಗಿಲ್ಲುನ ಎತ್ಕೊಂಡ್ಬಂದು ನಾಮಿನೇಷನ್ಸ್ ಮಾಡ್ತಾರೆ, ಒಬ್ಬರು ಮುಗೀತು. ಮತ್ತೆ ಅದೇ ರೀತಿ ಸ್ಪಂದನ ಅವ್ರಿಗೆ ಒಂದು ಅಧಿಕಾರ ಕೊಡ್ತಾರೆ. ಸ್ಪಂದನ ಅವ್ರಿಗೆ ಇಬ್ಬರನ್ನ ನಾಮಿನೇಷನ್ ಮಾಡೋದಕ್ಕೆ ಒಂದು ಪವರ್ ಕೊಡ್ತಾರೆ. ಅವರು ಸ್ಪಂದನ ಅವರು ಖುದ್ದಾಗಿ ಹೋಗ್ಬಿಟ್ಟು ರಕ್ಷಿತ್ ಅವ್ರನ್ನ ಮತ್ತೆ ರಜತ್ ಅವ್ರನ್ನ ನಾಮಿನೇಷನ್ಸ್ ಮಾಡ್ತಾರೆ. ಅದಾದ್ಮೇಲೆ ಸೂರಜ್ ಅವ್ರಿಗೆ ಇಬ್ಬರನ್ನ ನಾಮಿನೇಷನ್ಸ್ ಮಾಡೋ ಒಂದು ಅಧಿಕಾರ ಕೊಡ್ತಾರೆ ಚೈತ್ರ ಅವರು. ಸೂರಜ್ ಅವ್ರು ಬಂದ್ಬಿಟ್ಟು ಇಬ್ಬರನ್ನ ನಾಮಿನೇಷನ್ಸ್ ಮಾಡ್ತಾರೆ, ಒಬ್ಬರನ್ನ ರಜತ್ ಅವ್ರನ್ನ ಮತ್ತೆ ಇನ್ನೊಬ್ಬರನ್ನ ಗಿಲ್ಲಿ ಅವ್ರನ್ನ ಮಾಡ್ತಾರೆ. ಅದು ಎಕ್ಸ್ಪೆಕ್ಟೆಡ್ ಆಕ್ಚುಲಿ. ಕಾವ್ಯ ಅವ್ರಿಗೆ ಇಬ್ಬರನ್ನ ನಾಮಿನೇಷನ್ಸ್ ಮಾಡೋದು ಒಂದು ಚಾನ್ಸ್ ಕೊಟ್ಟಿರ್ತಾರೆ. ಬೆಳಗ್ಗೆ ಪ್ರೋಮೋದಲ್ಲಿ ಕೂಡ ನೋಡ್ತೀರಾ. ಸೊ ನನಗೆ ಇದ್ರ ಬಗ್ಗೆ ಇನ್ನ ಮಾತಾಡಬೇಕು ಅನ್ಸಿದ್ರೆ ಮಾತಾಡ್ತೀನಿ. ಕಾವ್ಯ ಅವರು ಖುದ್ದಾಗಿ ರಜತ್ ಅವ್ರನ್ನ ಮತ್ತೆ ಗಿಲ್ಲಿ ಅವ್ರನ್ನ ಮಾಡಿದ್ದಾರೆ. ರಜತ್ ಅವ್ರಿಗೆ ಒಂದು ವ್ಯಾಲಿಡ್ ಪಾಯಿಂಟ್ ಕೊಟ್ಟಿದ್ದಾರೆ. ಕಾವ್ಯ ಅವರು ಗಿಲ್ಲಿನ ನಾಮಿನೇಷನ್ಸ್ ಮಾಡೋದಕ್ಕೆ ಮೂಲ ಕಾರಣ ಏನು ಅಂತ ಹೇಳಿದ್ರೆ, ವೀಕೆಂಡ್ ಎಪಿಸೋಡ್ ಅಲ್ಲಿ ಸುದೀಪ್ ಸರ್ ಮಾತಾಡಿದಂತಹ ಕೆಲವೊಂದು ಮಾತುಗಳು. ಸೊ ಡೆಪ್ತ್ ಆಗಿ ನೋಡ್ಬೇಕಂತ ಹೇಳಿದ್ರೆ ಎಪಿಸೋಡ್ ವರೆಗೂ ನಾವು ವೇಟ್ ಮಾಡಲೇಬೇಕು. ಅದೇ ರೀತಿ ರಘು ಅವರಿಗೆ ಒಂದು ನಾಮಿನೇಷನ್ ಚಾನ್ಸ್ ಕೊಡ್ತಾರೆ. ರಘು ಅವರಿಗೆ ಒಬ್ಬರನ್ನ ನಾಮಿನೇಷನ್ಸ್ ಮಾಡೋದಕ್ಕೆ ಒಂದು ಅಧಿಕಾರ ಕೊಡ್ತಾರೆ. ಅವರು ಧ್ರುವಂತ್ ಅವ್ರನ್ನ ಎತ್ಕೊಂಡು ಹೋಗಿ ನಾಮಿನೇಷನ್ಸ್ ಮಾಡಿರ್ತಾರೆ. ಮತ್ತೆ ಧ್ರುವಂತ್ ಅವರಿಗೆ 3 ಜನ ನಾಮಿನೇಷನ್ಸ್ ಮಾಡೋ ಒಂದು ಅಧಿಕಾರ ಕೊಡ್ತಾರೆ. ಧ್ರುವಂತ್ ಅವರು ಖುದ್ದಾಗಿ ಗಿಲ್ಲಿ ಅವ್ರನ್ನ, ರಜತ್ ಅವ್ರನ್ನ, ರಕ್ಷಿತ್ ಅವ್ರನ್ನ 3 ಜನ ನಾಮಿನೇಷನ್ಸ್ ಮಾಡಿರ್ತಾರೆ. ಮತ್ತೆ ರಜತ್ ಅವ್ರಿಗೆ 4 ಜನ ನಾಮಿನೇಷನ್ಸ್ ಮಾಡೋ ಒಂದು ಅಧಿಕಾರ ಕೊಡ್ತಾರೆ ಡೆವಿಲ್ ಚೈತ್ರ ಅವರು. ರಜತ್ ಅವರು ಖುದ್ದಾಗಿ ಅಶ್ವಿನ್ ಅವ್ರನ್ನ, ಸೂರಜ್ ಅವ್ರನ್ನ, ಧ್ರುವಂತ್ ಅವ್ರನ್ನ, ಸ್ಪಂದನ ಅವ್ರನ್ನ 4 ಜನನ ನಾಮಿನೇಟ್ ಮಾಡಿರ್ತಾರೆ. ಮತ್ತೆ ಗಿಲ್ಲಿ ಅವ್ರಿಗೂ ಕೂಡ ಅದೇ ರೀತಿ 4 ಜನನ ನಾಮಿನೇಷನ್ಸ್ ಮಾಡೋ ಒಂದು ಅಧಿಕಾರ ಕೊಟ್ಟಿರ್ತಾರೆ. ಗಿಲ್ಲಿ ಅವರು ಖುದ್ದಾಗಿ ಸ್ಪಂದನ ಅವ್ರನ್ನ, ರಾಶಿಕ್ ಅವ್ರನ್ನ, ಅಶ್ವಿನಿ ಅವ್ರನ್ನ, ರಜತ್ ಅವ್ರನ್ನ 4 ಜನನ ನಾಮಿನೇಷನ್ಸ್ ಮಾಡ್ತಾರೆ. ಅಂದ್ರೆ ಚೈತ್ರ ಅವರು ಇಲ್ಲಿ ಥಿಂಕ್ ಮಾಡಿರೋದು ಈ ತರ ಮಲ್ಟಿಪಲ್ ಜಾಸ್ತಿ ಯಾರಿಗೆ ಒಂದು ಅಧಿಕಾರ ಕೊಟ್ಟಿದ್ದಾರೆ ನಾಮಿನೇಷನ್ಸ್ ಮಾಡೋದಕ್ಕೆ, ಚೆನ್ನಾಗಿ ಯಾರೆಲ್ಲ ಪಾಯಿಂಟ್ಸ್ ತಗೊಂತಾರೋ, ಚೆನ್ನಾಗಿ ಯಾರೆಲ್ಲ ವ್ಯಾಲಿಡ್ ರೀಸನ್ ಹೇಳ್ತಾರೋ ಅವ್ರು ಮಾತ್ರ ಒಂದು ಅಧಿಕಾರ ಕೊಟ್ಟಿದ್ದಾರೆ. ಸೊ ಪರವಾಗಿಲ್ಲ, ರಜತ್ ಅವರು ಕೂಡ ಅದೇ ರೀತಿ ಒಂದು ಒಳ್ಳೆ ಪಾಯಿಂಟ್ಸ್ ಹೇಳಿದ್ದಾರೆ. ಅದೇ ರೀತಿ ಗಿಲ್ಲಿ ಅವರು ಹೇಳ್ಬೇಕಾ ಚೆನ್ನಾಗಿ ಮಾತಾಡಿರ್ತಾರೆ. ಧ್ರುವಂತ್ ಅವ್ರಿಗೂ 3 ಕೊಟ್ಟಿದ್ದು ವ್ಯಾಲಿಡ್ ಅನ್ಸಿಲ್ಲ ನನಗೆ. ಮೋಸ್ಟ್ಲಿ ಏನೋ ಅವ್ರ ಮಧ್ಯೆ ಏನೇನಿತ್ತು ಗೊತ್ತಿಲ್ಲ. ಸೊ ನನಗಿಲ್ಲಿ ಏನು ಅನಿಸ್ತು ಅಂತ ಹೇಳಿದ್ರೆ, ಇಡೀ ಮನೆ ಸೇರಿ ಗಿಲ್ಲಿನ ಟಾರ್ಗೆಟ್ ಮಾಡ್ದ ಅನಿಸ್ತು. ನೀವು ನೋಡ್ಕೊಬೋದು, ಸ್ಪಂದನ ಅವ್ರು ಬಿಟ್ಟು ಸ್ಪಂದನ ಅವ್ರಿಗೆ 2 ಜನನ ನಾಮಿನೇಷನ್ಸ್ ಮಾಡೋ ಒಂದು ಅಧಿಕಾರ ಬಂತು. ಅವರು ಮಾತ್ರ ಗಿಲ್ಲಿ ಅವ್ರನ್ನ ಚೂಸ್ ಮಾಡ್ಕೊಂಡಿಲ್ಲ, ಬೇರೆಯವ್ರನ್ನ ಚೂಸ್ ಮಾಡ್ಕೊಂಡ್ರು. ಅವ್ರು ಬಿಟ್ಟು ಯಾರಿಗೆಲ್ಲ ಮಲ್ಟಿಪಲ್ ಚಾನ್ಸ್ ಬಂದಿದೆಯೋ, ಈವನ್ ಸಿಂಗಲ್ ಆಪರ್ಚುನಿಟಿ ಬಂದಿದ್ರು ರಾಶಿಕ್ ಅವ್ರಿಗೆ, ಅವ್ರು ಕೂಡ ಗಿಲ್ಲಿನ ನಾಮಿನೇಷನ್ಸ್ ಮಾಡಿದ್ದಾರೆ. ಇಡೀ ಮನೆಯವರೆಲ್ಲರೂ ಸರಿ ಗಿಲ್ಲಿನ ನಾಮಿನೇಷನ್ಸ್ ಮಾಡ್ತಿದ್ದಾರೆ ಅಂತ ವಿಟ್ನೆಸ್ ಆಗಿ ಎವಿಡೆಂಟ್ ಆಗಿ ನಮಗೆ ಕಾಣಿಸಿದೆ ಆಕ್ಚುಲಿ. ಸೊ ಈ ಥರ ಯಾಕೆ ಆಗ್ತಿದೆ ಅನ್ನೋ ನನಗಂತೂ ಅರ್ಥ ಆಗ್ತಿಲ್ಲ. ಫಸ್ಟಲ್ಲಿ ನಿಮ್ಗೊಂದು ಮಾತು ಹೇಳ್ದೆ ನಾನು, ಚೈತ್ರ ಅವರು ಕ್ಯಾಪ್ಟನ್ ಆಗೋದಕ್ಕೆ, ಡೆವಿಲ್ ಕ್ಯಾಪ್ಟನ್ ಆಗೋದಕ್ಕೆ ರೀಸನ್ ಏನು ಅಂತ ಹೇಳಿದ್ರೆ, ಸೊ ನನಗೆಲ್ಲೋ ಅನಿಸ್ತಿದೆ ಸ್ಪಂದನ ಅವರ ಈ ವೀಕ್ ಏನಾದರೂ ಡೇಂಜರ್ ಝೋನಲ್ಲಿ ಇರೋದಕ್ಕೆ ಏನಾದರೂ ಪ್ರಯತ್ನ ಪಡ್ತಿದ್ದಾರಾ ಅನ್ಸ್ಬಿಡ್ತು. ಸೊ ಅವ್ರ ಕಡೆಯಿಂದ ಯಾವುದೇ ರೀತಿ ಅಷ್ಟು ಕಾಂಟ್ರಿಬ್ಯೂಷನ್ ಸಿಗ್ತಿಲ್ಲ. ಆ ಒಂದು ರೀಸನ್ ಇಂದ ಕ್ಯಾಪ್ಟನ್ ಇರೋರ್ನ ತೆಗೆದ್ಬಿಟ್ಟು ಸ್ಪೆಷಲ್ ಅಧಿಕಾರ ಕೊಟ್ಟು ಡೆವಿಲ್ ಕ್ಯಾಪ್ಟನ್ ಅಂತ ಚೂಸ್ ಮಾಡ್ಬಿಟ್ಟು ಇವಾಗ ಅವ್ರಿಂದಾನೇ ಆಟ ಆಡಿಸ್ತಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಅಪ್ಪಿತಪ್ಪಿ ಏನಾದರೂ ಚೈತ್ರ ಅವ್ರ ನಾಮಿನೇಷನ್ಸ್ ಅಲ್ಲಿ ಇದ್ಬಿಟ್ಟಿದ್ರೆ 100% ಅವ್ರು ನಾಮಿನೇಟ್ ಆಗ್ತಿದ್ರು. ಆಚೆ ಕೂಡ ಅವ್ರಿಗೆ ಅಷ್ಟೇನು ಒಂದು ಬೆಂಬಲ ಸಿಗ್ತಿರ್ಲಿಲ್ಲ, ಏನೋ ಒಂದು ಆಗ್ಬಿಡ್ತಾ ಇತ್ತು. ಸೊ ಅದನ್ನೆಲ್ಲ ತಪ್ಪಿಸ್ಕೊಳ್ಳೋದಕ್ಕೆ ಬಿಗ್ ಬಾಸ್ ಅವರು ಈ ತರ ಒಂದು ಸ್ಕ್ಯಾಮ್ ಮಾಡಿದಾರ ಅನಿಸ್ತಿದೆ ನನಗೆ. ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನನ್ಗೆ ಯಾಕೋ ಹಂಗೆ ಅನಿಸ್ತಿದೆ, ನೀವು ನೋಡ್ಕೊಬೋದು. ಆಕ್ಚುಲಿ ಆ ಒಂದು ಒಳಗೂಟ ಏನಿದೆ ಗೊತ್ತಿಲ್ಲ. ಆಕ್ಚುಲಿ ಬೇರೆ ಬೇರೆ ಸೀಸನ್ಗಳೆಲ್ಲ ಈ ತರ ಆಗಿರಲಿಲ್ಲ. ಇರೋ ಕ್ಯಾಪ್ಟನ್ ಸೆಂಟ್ರಲ್ಲಿ ಬದಲಾವಣೆ ಮಾಡಿಬಿಟ್ಟು ಅದು ಯಾವುದೇ ರೀತಿ ಟಾಸ್ಕ್ ಇಲ್ಲ, ಒಮ್ಮತ ಬಹುಮತ ಅಂತ ಒಂದು ವೋಟಿಂಗ್ ಇಲ್ಲ, ಡೈರೆಕ್ಟ್ ಆಗಿ ಬಿಗ್ ಬಾಸ್ ಕರೆದ್ಬಿಡೋದಂತೆ. ನೀವು ನಾಮಿನೇಟ್ ಆಗ್ತೀರಾ ಅಂತ ಹೇಳಿದ್ರೆ ರೆಡ್ ಬಟನ್ ಒತ್ತಿ ಕ್ಯಾಪ್ಟನ್ ಆಗ್ಬೇಕು ಅಂತ ಹೇಳಿದ್ರೆ ಯೆಲ್ಲೋ ಬಟನ್ ಒತ್ತಿ ಅಂತ ಹೇಳೋದಂತೆ, ಅವ್ರು ಯೆಲ್ಲೋ ಬಟನ್ ಒತ್ತೋದಂತೆ ಕ್ಯಾಪ್ಟನ್ ಆಗೋದಂತೆ, ಯಾರನ್ನ ನಾಮಿನೇಟ್ ಮಾಡಬೇಕು ಅಂತ ಅಧಿಕಾರ ಅವ್ರಿಗೆ ಬಿಗ್ ಬಾಸ್ ಕೊಡೋದಂತೆ, ಎಷ್ಟು ಜನನ ನಾಮಿನೇಷನ್ಸ್ ಮಾಡಬೇಕು ಅಂತ ಅಧಿಕಾರನು ಬಿಗ್ ಬಾಸ್ ಕೊಡೋದಂತೆ. ಸೊ ಇದೆಲ್ಲೋ ಒಬ್ಬ ಪರ್ಸನ್ಗೆ ಫೇವರ್ ಮಾಡ್ದಂಗೆ ಅನಿಸ್ತಿದೆ, ಎವಿಡೆಂಟಾಗಿ ನಮಗೆ ಕಾಣಿಸ್ತಿದೆ. ಸೊ ಇದು ಒಂದು ಕಡೆ ಇರೋಣ. ನನಗೆ ಇನ್ನೊಂದು ಕಡೆ ಬಿಗ್ ಬಾಸ್ ಒಂದೊಂದು ಟೈಮ್ ಯಾಕೆ ಫೇಕ್ ಅನ್ಸ್ಬಿಡುತ್ತೆ ಅಂತ ಹೇಳಿದ್ರೆ, ಸೊ ನಾನು ನೀಟ್ ನನ್ಗೆ ಅನ್ಸಿದ ಅನಾಲಿಸಿಸ್ ನಿಮ್ಗೆ ಹೇಳ್ತೀನಿ, ನೀಟಾಗಿ ಕೇಳ್ಕೊಡಿ. ಆಕ್ಚುಲಿ ಗಿಲ್ಲಿ ನಟ ಯಾವ ರೀತಿಯ ಒಂದು ಆಟ ಆಡ್ತಿದ್ರೆ ಅಂತ ನಮಗೆ ಗೊತ್ತು. ಇಂಡೈರೆಕ್ಟ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ ಮನೇಲಿರೋರ್ಗೂ ಪ್ರತಿಯೊಬ್ಬರಿಗೂ ಗೊತ್ತು. ಯಾಕಂತ ಹೇಳಿದ್ರೆ ವೀಕೆಂಡ್ ಎಪಿಸೋಡಲ್ಲಿ ಕಿಚ್ಚ ಬಾಸ್ ಅವ್ರು ಬಂದಾಗ ಅವರು ಗಿಲ್ಲಿ ಹೆಸರು ಕರೆದಾಗೆಲ್ಲನೂ ಅಲ್ಲಿರುವಂತಹ ಒಂದು ಆಡಿಯನ್ಸ್ ಎಲ್ಲ ಜೋರಾಗಿ ಕೇಳೋದಾಗಿರ್ಬೋದು, ಅವ್ರು ಸೇವ್ ಆದಾಗ ಕಿಚ್ಚಾಡೋದು, ಪ್ರತಿಯೊಂದು ಎವಿಡೆಂಟಾಗಿ ಕಾಣಿಸ್ತಿರುತ್ತೆ. ಅಂದ್ರೆ ಅವ್ರಿಗೂ ಗೊತ್ತು ಗಿಲ್ಲಿ ಅವರ ಒಂದು ಹವಾ ಆಚೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಮನೆ ಬಂದಂತಹ ವೈಲ್ಡ್ ಕಾರ್ಡ್ ಎಂಟ್ರಿ ಯಾರು ಇರ್ತಾರೋ, ರಜತ್ ಅವರಾಗಿರ್ಬೋದು, ಚೈತ್ರ ಆಗಿರ್ಬೋದು, ಅವ್ರಿಗೂ ಕೂಡ ಗಿಲ್ಲಿ ಹವಾ ಆಚೆಗಡೆ ಯಾವ ಥರ ಇದೆ ಅಂತ ಗೊತ್ತು. ಸೊ ಇಷ್ಟೆಲ್ಲ ಗೊತ್ತಿದ್ರು ಗಿಲ್ಲಿ ಪಕ್ಕದಲ್ಲಿರೋರೇ ಗಿಲ್ಲಿನ ಟಾರ್ಗೆಟ್ ಮಾಡ್ತಿದ್ದಾರೆ. ಸೊ ಇದು ಯಾಕಂತ ನನ್ಗೆ ಅರ್ಥ ಆಗ್ತಿಲ್ಲ. ಆ ಥರ ಒಂದು ವಿಟ್ನೆಸ್ ಎವಿಡೆಂಟ್ಲಿ ಕಾಣಿಸ್ತಿರುವಾಗ ಗಿಲ್ಲಿ ಜೊತೆ ಚೆನ್ನಾಗಿದ್ರೆ ನಮ್ಗೆ ಫೋಟೋ ಸಿಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಗಿಲ್ಲಿನ ಜೊತೆ ಇದ್ರೆ ನಮ್ಗೊಂದು ವೋಟ್ ಬ್ಯಾಂಕ್ ಜಾಸ್ತಿ ಆಗುತ್ತೆ ಅಂತ ಥಿಂಕ್ ಮಾಡೋರು ತುಂಬಾ ಜನ ಇರ್ತಾರೆ. ಆಕ್ಚುಲಿ ಪ್ರತಿಯೊಬ್ಬರು ಅದೇ ಥರ ಥಿಂಕ್ ಮಾಡ್ತಾರೆ. ಬಟ್ ಆದ್ರೆ ಪಕ್ಕದಲ್ಲಿರುವಂತಹ ಕಾವ್ಯ ಕೂಡ ಗಿಲ್ಲಿನ ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡ್ತಿದ್ದಾರೆ. ರಘು ಅವರು ಕೂಡ ಖುದ್ದಾಗಿ ಅವ್ರ ಜೊತೆ ಮಾತು ಬಿಟ್ಟಿದ್ದಾರೆ, ಅವ್ರನ್ನ ಟಾರ್ಗೆಟ್ ಮಾಡಿಬಿಟ್ಟು ನಾಮಿನೇಷನ್ಸ್ ಎಲ್ಲ ಮಾಡೋಕೆ ಎಲ್ಲಿ ನೋಡ್ತಾರೆ. ಯಾವುದಾದ್ರೂ ಒಂದು ನೆಗೆಟಿವ್ ಟಾಸ್ಕ್ ಅಂತ ಬಂದಾಗ ಅವನ್ನೇ ಮೆನ್ಷನ್ ಮಾಡ್ತಾರೆ. ಅಷ್ಟೆಲ್ಲ ಬಿಟ್ಟಾಕಿ ರಕ್ಷಿತ್ ಅವರು ಕೂಡ ಗಿಲ್ಲಿನ ಟಾರ್ಗೆಟ್ ಮಾಡ್ತಿದ್ದಾರೆ. ಮೊನ್ನೆ ನನಗೆ ವೀಕೆಂಡ್ ಎಪಿಸೋಡಲ್ಲಿ ಹಾವು ಏಣಿ ಅಂತ ಬಂದಾಗ ಏಣಿ ಕೊಟ್ಟಾದಾಗ ಮಾತ್ರ ಒಂಚೂರು ಖುಷಿ ಆಯಿತು. ಅದು ಬಿಟ್ಟರೆ ಬೇರೆ ವಿಚಾರಗಳೆಲ್ಲ ನಾನು ಲಾಸ್ಟ್ ವೀಕ್ ಎಲ್ಲ ನೆನಪಿದೆ ನಮಗೆ, ಹಿಂದೆ ಹೋಗ್ಬಿಟ್ಟು ಕತ್ತಿ ಕುಚ್ಚೋದು. ಸೊ ಲಾಸ್ಟ್ ವೀಕ್ ಕೂಡ ಮಾಡಿದ್ರು. ಸೊ ನನ್ಗನ್ಸಿದೆ ಒಬ್ಬ ಪರ್ಸನ್ ಚೆನ್ನಾಗಿದ್ದಾನೆ, ಅವನಿಗೆ ಒಂದು ವೋಟ್ ಬ್ಯಾಂಕ್ ಜಾಸ್ತಿ ಇದೆ, ಚೆನ್ನಾಗಿ ಆಡ್ತಿದ್ದಾನೆ ಅಂತ ಅವ್ರಿಗೆ ಗೊತ್ತಿದ್ರು ಮತ್ತೆ ಅವ್ನಿಗೆ ಯಾಕೆ ಟಾರ್ಗೆಟ್ ಮಾಡಬೇಕು? ಅವನ ಟಾರ್ಗೆಟ್ ಮಾಡಿದಷ್ಟು ನಾವು ಬ್ಯಾಡ್ ಆಗ್ತೀವಿ ಅಂತ ಪ್ರತಿಯೊಬ್ಬರಿಗೂ ಗೊತ್ತಲ್ಲ. ಸೊ ಇದ್ರಿಗೆ ಏನಾದ್ರು ಅಂದ್ರೆ ಬಿಗ್ ಬಾಸ್ ಟೀಮ್ ಕಡೆಯಿಂದ ಒಂದು ಇನ್ಪುಟ್ ಏನಾದ್ರು ಅಲ್ಲಿರುವಂತಹ ಒಂದು ಕಂಟೆಸ್ಟೆಂಟ್ಗಳಿಗೆ ಹೋಗ್ತಿದ್ಯಾ ಅಂತ ನನ್ಗನ್ಸ್ಬಿಡುತ್ತೆ ಆಕ್ಚುಲಿ. ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ಸೊ ಯಾರೇ ಆಗಲಿ ಒಬ್ಬ ಚೆನ್ನಾಗಿದ್ದಾನೆ, ಮನೆಯಲ್ಲಿ ಒಂದು ಫ್ಯಾನ್ ಫಾಲೋಯಿಂಗ್ ಇದೆ ಅಂತ ಇರೋವಾಗ ಅವನ ಜೊತೆ ಚೆನ್ನಾಗಿರೋದಕ್ಕೆ ಪ್ರಯತ್ನ ಪಡ್ತಾರೆ. ಬಟ್ ಇದು ಹೆಂಗಿದೆ ಅಂತ ಹೇಳಿದ್ರೆ ಎಲ್ಲರೂ ಮಾತಾಡ್ಕೊಂಡು ಮಾತಾಡ್ಕೊಂಡು ಗಿಲ್ಲಿನ ಟಾರ್ಗೆಟ್ ಮಾಡಬೇಕು, ಗಿಲ್ಲಿನ ಬೇಡಾಗಿ ತೋರಿಸ್ಬೇಕು, ಆ ಥರ ಒಂದು ಪ್ರಯತ್ನ ನಡೀತಿದೆ ಅಂತ ನನ್ಗನ್ನಿಸ್ತಿದೆ. ಮತ್ತೆ ಅವ್ರು ಕೊಡುವಂತಹ ಒಂದು ರೀಸನ್ಸ್ ಏನಿರುತ್ತೆ ನಾಮಿನೇಷನ್ಸ್ ಮಾಡುವ ಗಿಲ್ಲಿ ಅವ್ರನ್ನ, ಸೊ ಮನೆ ಕೆಲಸ ಮಾಡಲ್ಲ, ಒಂದು ಬೇಜವಾಬ್ದಾರಿ, ಇದೆಲ್ಲ ಮೊದಲಿಂದ ಬಂದಿರೋದೆ. ಬಟ್ ಇತ್ತೀಚೆಗೆ ಅವೆಲ್ಲ ತುಂಬ ಹೈಲೈಟ್ ಆಗ್ತಿದೆ ಆಕ್ಚುಲಿ. ಸೊ ಇನ್ನು ವ್ಯಾಲಿಡ್ ಪಾಯಿಂಟ್ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಆ ಬಿಗ್ ಬಾಸ್ ಮನೆಯ ಒಂದು ಕ್ಯಾಪ್ಟನ್ ರೂಮ್ ಏನಿದೆಯೋ ಅದನ್ನು ಕ್ಲೋಸ್ ಮಾಡೋದಕ್ಕೆ ಮೇಜರ್ ರೀಸನ್ ಗಿಲ್ಲಿ ಅಂತ ಹೇಳ್ಕೊಬೋದು. ಬಟ್ ಆ ಥರ ಆಗೋದಕ್ಕೆ ಕಾರಣ ಕೂಡ ಇವರೇ ಆಗಿರ್ಬೋದಲ್ವಾ? ಯಾರು ಕ್ಯಾಪ್ಟನ್ ಆಗಿರ್ತಾರೋ ಅವ್ರು ಸಲಿಗೆ ಕೊಟ್ರನಲ್ವ ಒಳಗಡೆ ಹೋಗೋದಕ್ಕೆ. ಸರಿ, ನಿನ್ನೆ ಚೈತ್ರ ಅವರು ಕ್ಯಾಪ್ಟನ್ ಆಗಿದ್ರು, ಅವ್ರ ಮನೆ ಒಳಗಡೆ ಬಿಟ್ಟಿಲ್ಲ, ಗಿಲ್ಲಿ ಹೋಗಿಲ್ಲ. ಸೊ ಅವ್ರು ಬಿಟ್ಟರೆ ಅಂತ ನಾವು ಹೋಗೋದು. ಗಿಲ್ಲಿನ ಸ್ವಲ್ಪ ನೆಗೆಟಿವ್ ಮಾಡೋದಕ್ಕೆ ಈ ಥರ ಎಲ್ಲ ಪ್ರಯತ್ನ ನಡೀತಿದೆ ಅನಿಸ್ತಿದೆ. ನೋಡ್ಕೊಬೋದು ನೀವು, ಬೇರೆಯವ್ರು ಏನಾದ್ರು ತಪ್ಪು ಮಾಡಿದಾಗ ಸ್ವಲ್ಪ ಸ್ವಲ್ಪ ತೋರ್ಸ್ಕೊಂಡು ಹೋಗ್ತಾರೆ. ಗಿಲ್ಲಿ ಏನಾದ್ರು ತಪ್ಪು ಮಾಡಿದಾಗ ಅದಕ್ಕೆ ತಗೊಂಡೋ ಕ್ಲಾಸ್ ಆಗಿರ್ಬೋದು, ಅವ್ರು ಮಾಡಿರೋ ತಪ್ಪಾಗಿರ್ಬೋದು, ಪೂರ್ತಿ ಡೆಪ್ತಾಗೆ ತೋರಿಸ್ತಾರೆ. ಎಲ್ಲರೂ ಸೇರಿ ಬೇಕಂತಾನೆ ಒಂದು ಟಾರ್ಗೆಟ್ ಮಾಡ್ತಿದ್ರ, ಆ ಟಾರ್ಗೆಟ್ ಮಾಡೋದಕ್ಕೆ ಕಾರಣ ಕೂಡ ಆ ಟೀಮ್ ಕಡೆಯಿಂದ ಏನಾದರೂ ಅವ್ರಿಗೆ ಇನ್ಪುಟ್ ಹೋಗಿದೆ ಅಂತ ನನ್ಗನ್ಸುತ್ತೆ. ಇಷ್ಟು ದಿನ ನಿಜವಾಗ್ಲೂ ನಾನು ಒಂದು ಅನ್ಕೊಂಡಿದ್ದೆ, ಅದೇನು ಅಂತ ಹೇಳಿದ್ರೆ ಶಿವ ಪಾರ್ವತಿ ಬ್ರಹ್ಮ ಸರಸ್ವತಿ ವಿಷ್ಣು ಲಕ್ಷ್ಮಿ ರಾಮ ಸೀತಾ, ಅದೇ ರೀತಿ ಗಿಲ್ಲಿ ಕಾವ್ಯ ಅಂತ. ಬಟ್ ಯಾಕೋ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ರೆ ಅದಕ್ಕೂ ಇದಕ್ಕೂ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ ಅನಿಸುತ್ತೆ. ಆ್ಯಕ್ಚುಲಿ ಬೇರೆ ವೀಡಿಯೋಸಲ್ಲಿ ನಾನೇ ಅವ್ರ ಬಗ್ಗೆ, ಅವರ ಒಂದು ಬಾಂಡಿಂಗ್ ಬಗ್ಗೆ, ಅವರ ಫ್ರೆಂಡ್ಶಿಪ್ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ದೀನಿ. ಬಟ್ ಇವಾಗ ದಿನೇ ದಿನ ಹೋಗ್ತಾ ಇದ್ರೆ ನನ್ಗನ್ಸೋದು ಒಂದೇ ಒಂದು, ಇವಾಗ ಜೊತೆಲಿ ಫ್ರೆಂಡ್ ನಾಮಿನೇಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅರ್ಥ ಅವ್ರಿಗೆ ಎಷ್ಟೇ ಒಂದು ಮನಸ್ತಾಪ ಇದ್ಬಿಡ್ಲಿ, ನಾಮಿನೇಷನ್ಸ್ ಮೀನ್ಸ್ ಮನೆಯಿಂದ ಆಚೆ ಕಳ್ಸೋಕೆ ಒಂದು ಪ್ರೋಸೆಸ್ ಅದು. ಪದೇ ಪದೇ ಆ ಥರ ನಾಮಿನೇಷನ್ಸ್ ಮಾಡ್ತಿರುವಾಗ ಅವ್ರ ಬಗ್ಗೆ ನೆಗೆಟಿವ್ ಹೇಳೋವಾಗ ನನಗೆ ಯಾಕೋ ಅವರ ಒಂದು ಬಾಂಡಿಂಗ್ಗೆ ಅರ್ಥ ಇಲ್ಲ ಅನ್ಸ್ಬಿಡ್ತು. ಇಷ್ಟು ದಿನ ನಾವು ಅವ್ರನ್ನ ಮೇಲೆ ಗೆತ್ತಿದ್ದಾಗಿರ್ಬೋದು, ಸೊ ಗಿಲ್ಲಿ ಕಾವ್ಯ ಗಿಲ್ಲಿ ಕಾವ್ಯ ಅಂತ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾಗಿರ್ಬೋದು, ಎಲ್ಲನೂ ವ್ಯರ್ಥ ಅನ್ಸ್ಬಿಡ್ತು ನಂಗೆ ಆ್ಯಕ್ಚುಲಿ. ಅಂದರೆ ಮೋಸ್ಟ್ಲಿ ಇದು ಹಿಂಗೆ ಇರಲ್ಲ, ಬೇರೆ ಒಂದು ಸಿಚುವೇಶನ್ಸ್ ಬಂದಾಗ ಮತ್ತೆ ಚೇಂಜ್ ಆಗ್ಬೋದು, ನಮ್ಮ ಮನಸ್ಸಿದ್ರೂ ಚೇಂಜ್ ಆಗ್ಬೋದು. ಬಟ್ ಲಾಸ್ಟ್ ವೀಕ್ 2 ವೀಕ್ಸಿಂದ ನೋಡ್ತಿರುವಾಗ ಅವರ ಒಂದು ಬಾಂಡಿಂಗಲ್ಲಿ ಎಲ್ಲೋ ಬಿರುಕ್ಬಿಟ್ಟಿದೆ ಅಂತ ಅನಿಸ್ತಿದೆ. ಗಿಲ್ಲಿ ಅವರು ಕಾನ್ಸ್ಟೆಂಟ್ಲಿ ಹಂಗೆ ಇದ್ದಾರೆ, ಬಟ್ ಅವರು ಕಾವ್ಯ ಅವರು ಈ ನಡುವೆ ಒಂದು ಊಸರವಳ್ಳಿ ಥರ ಚೇಂಜ್ ಆಗ್ತಿದ್ದಾರೆ, ಬದಲಾವಣೆ ಆಗ್ತಿದ್ದಾರೆ, ಅದು ಎವಿಡೆಂಟ್ಲಿ ಕಾಣಿಸ್ತಿದೆ. ಸೊ ಬೇರೆಯವರು ಕೊಟ್ಟಂತಹ ಒಂದು ಇನ್ಪುಟ್ಸಿಂದ ಏನೋ ಗೊತ್ತಿಲ್ಲ, ಈಗ ಇಲ್ಲಾಂದರೆ ವೀಕೆಂಡಲ್ಲಿ ಸುದೀಪ್ ಸರ್ ಕೊಡ್ತಿರುವಂತಹ ಕೆಲವೊಂದು ರೀಸನ್ಸಿಂದನೋ ಹೇಳ್ತಿರುವಂತಹ ಕೆಲವೊಂದು ಮಾತುಗಳಿಂದನೋ ಏನಾದರೂ ಆ ಥರ ಚೇಂಜ್ ಆಗ್ತಿದೆ ಅನ್ನೋ ಗೊತ್ತಿಲ್ಲ. ಬಟ್ ಯಾಕೋ ಅದಂತೂ ಚೆನ್ನಾಗಿ ಅನಿಸ್ತಿಲ್ಲ. ಮತ್ತು ಖುದ್ದಾಗಿ ರಘು ಅವರು ಈ ನಡುವೆ ಅವರ ಒಂದು ಬಿಹೇವಿಯರ್ ಯಾವ ಥರ ಇದೆ ಗಿಲ್ಲಿ ಮೇಲೆ ಫಸ್ಟಲ್ಲಿ ನೋಡ್ಕೊಬೋದು ನೀವು. ಫಸ್ಟು ಬಂದಿದ್ದು 2 ವೀಕ್ಸಲ್ಲಿ ಅವ್ರ ಬಗ್ಗೆ ಆಚೆ ಕಡೆ ಮೇಮ್ಸ್ ಕ್ರಿಯೇಟ್ ಆಗಿತ್ತು, ಅವ್ರ ಬಗ್ಗೆ ಕೆಲವೊಂದು ಸಾಂಗ್ಸ್ ಕ್ರಿಯೇಟ್ ಆಗಿತ್ತು. ಅದನ್ನು ಕೂಡ ಬಿಗ್ ಬಾಸ್ ಒಂದು ವೀಕೆಂಡ್ ಎಪಿಸೋಡಲ್ಲಿ ಸುದೀಪ್ ಸರ್ ಆಗ್ಬಿಟ್ಟು ತೋರಿಸಿದ್ರು. ಅಷ್ಟೆಲ್ಲ ಚೆನ್ನಾಗಿರುವಾಗ, ಅಷ್ಟೆಲ್ಲ ಬಾಂಡಿಂಗ್ ಚೆನ್ನಾಗಿ ಹೋಗ್ತಿರುವಾಗ, ಜನಗಳು ಆಚೆ ಕಡೆ ಇವರು ಬಾಂಡಿಂಗ್ ಇಷ್ಟಪಡ್ತಿದ್ದಾರೆ ಅಂತ ಗೊತ್ತಿರುವಾಗ ಬೇಕಂತೆಲ್ಲ ಅವರು ಮಾತಾಡಿದ್ರೆ ಹೋಗಿ ಸೈಡಲ್ಲಿ ಕೂತ್ಕೊಳ್ಳೋದು, ಇಲ್ದಿರೋ ಪಾಯಿಂಟ್ಸ್ನೆಲ್ಲ ಫಸ್ಟಿಂದ ಮಾಡಿರುವಂತಹ ಕೆಲವೊಂದು ಪಾಯಿಂಟ್ಸ್ನ ತೆಗೆದು ಅವ್ರ ಬಗ್ಗೆ ಬೇರೆಯವ್ರಿಗೆ ಬೇಡ ಹೇಳೋದು, ಇದೆಲ್ಲ ನೋಡ್ತಾ ಇರೋವಾಗ ಒಂಥರ ಬೇಜಾರಾಗುತ್ತೆ ಆ್ಯಕ್ಚುಲಿ. ಮತ್ತು ರಕ್ಷಿತಾನೂ ಅಷ್ಟೇ, ರಕ್ಷಿತಾ ಫಸ್ಟ್ ಹೆಂಗಿದ್ಲು, ಬಟ್ ರಕ್ಷಿತಾನ ನಾವು ಬೇಡ ಅಂತ ಹೇಳೋಕ್ಕಾಗಲ್ಲ. ಅವ್ರಿಗೆ ಯಾವ ಥರ ಅಂತ ಹೇಳಿದ್ರೆ, ಇವಾಗೇನೋ ಒಂಚೂರು ಒಂದು ಸಿಚುವೇಶನ್ಸ್ ಬಂದಾಗ ಮುಖಾಮುಖಿ ತಪ್ಪಾಗಿ ಮಾತಾಡ್ಬಿಡ್ತಾಳೆ, ಎದುರುಗಡೆ ಮಾತಾಡ್ತಾಳೆ. ಬಟ್ ಇಂಡೈರೆಕ್ಟಾಗಿ ಯಾವತ್ತೂ ಗಿಲ್ಲಿ ಬಗ್ಗೆ ಆಗಿರ್ಬೋದು, ಅವರ ಒಂದು ಫ್ರೆಂಡ್ಶಿಪ್ ಬಗ್ಗೆ ಆಗಿರ್ಬೋದು, ಯಾವುದೋ ಕೆಟ್ಟದಾಗ ಮಾತಾಡಲ್ಲ. ಪ್ರತಿ ಸಲನೂ ಗಿಲ್ಲಿಗೆ ಅವ್ರಿಗೆ ಸ್ಟ್ಯಾಂಡ್ ತೊಗೊಂಡಿದ್ದಲ್ಲ. ಫಾರ್ ಎಕ್ಸಾಂಪಲ್ ಲಾಸ್ಟ್ ವೀಕು game ಅಂತ ಬಂದಾಗ ನೀವಿಬ್ಬರು ಗೆದ್ದಾಗ ಮಾಡೋರು ಮತ್ತು ರಕ್ಷಿತ್ ಅವರು ನೀವಿಬ್ಬರು ಗೆದ್ದಾಗ ಯಾರನ್ನ ಆಚೆಗೆ ಇಡಬೇಕು ಅಂತ ಒಂದು ಡಿಸ್ಕಷನ್ ಬರುತ್ತೆ. ರಾಶಿಕ್ ಅವ್ರಿಗೆ, ಸೂರಜ್ ಅವ್ರಿಗೆ ಮತ್ತು ಚೈತ್ರ ಅವರು ಖುದ್ದಾಗಿ ರಕ್ಷಿತ್ ಅವ್ರನ್ನ ಕೇಳಿದಾಗ, ಸಪೋಸ್ ನಾವಿಬ್ಬರು ಏನಾದ್ರು ಗೆದ್ರೆ ಅಭಿ ಅವ್ರನ್ನ ಸ್ಪಂದನವ್ರನ್ನ ಆಚೆಗೆ ಇಕ್ತೀರಿ ಅಂತ ಹೇಳ್ತಾರೆ. ಸೊ ಅವರೆಲ್ಲ ಅನ್ಕೊಂಡಿದ್ದು ಗಿಲ್ಲಿ ಅವ್ರನ್ನ ಇಗ್ಬೇಕು ಅಂತ, ಬಟ್ ಇಲ್ಲ, ನಾನು ಕ್ಯಾಪ್ಟನ್ ಅಂತ ಬಂದಾಗ ಗಿಲ್ಲಿ ಅವ್ರನ್ನ ಕ್ಯಾಪ್ಟನ್ ಅಂತ ನೋಡ್ಬೇಕಂತ ನನ್ಗಾಸೆ ಇದೆ. ಸೊ ನಾನು ಗಿಲ್ಲಿ ಅವ್ರನ್ನ ಹಂಗೆ ಇಗ್ಬಿಟ್ಟು ಅಭಿ ಅವ್ರನ್ನ ಸ್ಪಂದನವ್ರನ್ನ ಆಚೆಗೆ ಇಡ್ತೀನಿ ಅಂತ ಹೇಳ್ತಾರೆ. ಸೊ ಮುಂದೆ ಒಂದು ಆ ಒಡ್ತನ ತೋರಿಸಿದ್ರು, ಹಿಂದೆ ತುಂಬ ಚೆನ್ನಾಗಿ ಒಂದು ಸ್ಟ್ಯಾಂಡ್ ತಗೊಂತಾರೆ, ಅವ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ, ಅದು ತುಂಬಾ ಇಷ್ಟ ಆಯಿತು. ಬಟ್ ಕಾವ್ಯ ಆ ಥರ ಇಲ್ಲ, ಎದುರುಗಡೆ ಮಾತ್ರ ಕೆಲವೊಂದು ಚೆನ್ನಾಗಿ ಮಾತಾಡ್ತಾರೆ. ಹಿಂದೆ ಅಂತ ಹೋದಾಗ ಧನುಷ್ ಅವ್ರ ಜೊತೆ ಆಗಿರ್ಬೋದು, ಸೊ ಇಷ್ಟು ದಿನ ಸ್ಪಂದನ ಅವ್ರ ಜೊತೆ, ಅಭಿ ಅವ್ರ ಜೊತೆ ಗಿಲ್ಲಿ ಬಗ್ಗೆನೇ ಆ ಕಡೆ ಈ ಕಡೆ ಮಾತಾಡಿದ್ದು ತುಂಬ ಸಲ ನೋಡಿರ್ತೀವಿ. ಈ ಗುಣ ಎಲ್ಲೋ ನಂಗೆ ಈ ನಡುವೆ ಇಷ್ಟ ಆಗ್ತಿಲ್ಲ. ಸೊ ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ? ಇಡೀ ಮನೆಯವರೆಲ್ಲ ಸೇರಿ ಗಿಲ್ಲಿನ ಟಾರ್ಗೆಟ್ ಮಾಡ್ತಿರೋದು ಎಷ್ಟು ಸರಿ ಅನ್ನಿಸ್ತು? ಗಿಲ್ಲಿ ಜೊತೆ ಇರೋರೇ ಅವ್ರ ಬೆನ್ನಿಗೆ ಚೂರಿ ಆಗ್ತಿರೋದು, ಈ ಒಂದು ಪ್ರೋಸೆಸ್ ನಿಮ್ಗೆ ಯಾವ ಥರ ಅನ್ನಿಸ್ತು? ಅದೇ ರೀತಿ ಡೆವಿಲ್ ಅವ್ರು ಚೂಸ್ ಮಾಡ್ಕೊಂಡಿರುವಂತಹ ಡೆವಿಲ್ ಕ್ಯಾಪ್ಟನ್ ಚೈತ್ರ ಕುಂದಾಪುರ ಅವರ ಒಂದು ಆಯ್ಕೆ, ನಾಮಿನೇಷನ್ಸ್ ಮಾಡೋದಕ್ಕೆ ಅವರ ಒಂದು ಆಯ್ಕೆ ಯಾವ ಥರ ಇತ್ತು? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇದು ಇವತ್ತಿನ ವಿಚಾರ. ಯಾರೆಲ್ಲ ನೋಡ್ತಿದ್ರ ಫಸ್ಟ್ ಲೈಕ್ ಮಾಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ತಾರೆ ಅನ್ಕೊಂತಾ ಇದ್ದೀನಿ. ಅಟ್ಲೀಸ್ಟ್ ಒಂದು 25 ಲೈಕ್ಸ್ನ ಈ ವಿಡಿಯೋನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಇದು ಹಂಬಲ್ ರಿಕ್ವೆಸ್ಟ್ ಆ್ಯಕ್ಚುಲಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.